ಹಲೋ ಹಲೋ ಮೊದಲಿಗೆ ಈ ರಾಜ್ಯದ ಎಲ್ಲಾ ಕರ್ನಾಟಕದ ವಿದ್ಯಾರ್ಥಿಗಳ ನಮ್ಮ ಪಾಲಿನ ದೇವರ ಪಾದಗಳಿಗೆ ನಮಸ್ಕರಿಸುತ್ತಾ ಇವತ್ತು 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 ಹೋರಾಟ ಯಾಕೆ ಅನ್ಕೊಂಡು ಬಿಜಾಪುರದಲ್ಲಿ ಅಂತಾರೆ, ಇವತ್ತು ಎಲ್ಲ ನೆರೆದಂತ ವಿದ್ಯಾರ್ಥಿಗಳು ಈ ಕರ್ನಾಟಕದ ಹುಟ್ಟಿದ ತಪ್ಪ ಹೇಳಿ ಸಿದ್ದರಾಮಯ್ಯವರೇ. ಇವತ್ತು ಅರ್ಥ ಮಾಡ್ಕೊಳ್ಳಿ ನೀವೆಲ್ಲರೂ. ಹುಡುಗರು ಏನ್ ಮಾಡ್ತಾರಪ್ಪ ಅಂದ್ರ ಎಲ್ಲಿ ಬೇಕಾದ್ರೆ ಹೋಗಿ ದೇವಸ್ಥಾನದ ಮುಂದೆ ಹೋಗಿ ಗಂಗಳನ್ನು ಹಿಡ್ಕೊಂಡು ಊಟ ಮಾಡ್ತಾ ಇದ್ರೆ ನೀವು ಯಾಕೆ ಅವರಿಗೆ ಸರಿಯಾದ ರೀತಿಯಲ್ಲಿ ನೀವು ನ್ಯಾಯ ಕೊಡ್ತಾ ಆಗ್ತಾ ಇಲ್ಲ? ನೀವು ಏನಾದ್ರು ನ್ಯಾಯ ಕೊಡ್ತಾ ಆಗ್ಲಿಕ್ಕಂದ್ರೆ ನೀವು ಕುರ್ಚಿ ಹೇಳೋದು ಬಿಡ್ರಿ. ನೀವು ದಯಮಾಡಿ ಈ ವೇದ ಈ ವೇದಿಕೆ ಮೂಲಕ ಎಚ್ಚರಿಸ್ತಾ ಇದ್ದೇವೆ, ನಾವು ಇಲ್ಲಿಗೆ ಬಿಡ್ತಾ ಇಲ್ಲ. ನಾವು ಯಾಕಪ್ಪ ಅಂತ ಕೇಳಿದ್ರೆ ಇದು ಒಂದು ವಿದ್ಯಾರ್ಥಿಗಳ ವಿದ್ಯಾರ್ಥಿಗಳಂದ್ರೆ ಈ ದೇವರನ್ನ ತಿಳ್ಕೊಬೇಕು ನೀವೆಲ್ಲ. ಇಲ್ಲಿ ನೋಡಿ ಅರ್ಥ ಮಾಡ್ಕೊಳ್ಳಿ, ಕಾಲ್ಫಾರ್ ಮಾಡ್ತೀರಿ, ಕಾಲ್ಫಾರ್ಮ್ ಸಕಾಲಕ್ಕೆ ಕಾಲ್ಫಾರ್ಮ್ ಮಾಡ್ತಾ ಇಲ್ಲ ನೀವೆಲ್ಲರೂ. ಕಾಲ್ಫಾರ್ಮ್ ಮಾಡಿದ್ರು ಸಹಿತ ನೀವು ಏನ್ ಮಾಡ್ತೀರಪ್ಪ ಅಂತ ಕೇಳಿದ್ರೆ ನೀವು ಒಂದ್ ಯಾವುದೇ ಕಾಲ್ಫಾರ್ಮ್ ಮಾಡಿದ್ರೆ ಅದು ಪಾರ್ ಪಿ ಏನ್ ಮಾಡ್ತೀರಪ್ಪ ಅಂತ ಸಾವಿರ ರೂಪಾಯಿ ಮಾಡ್ತೀರಿ, ಒಳಗೆ ಎರಡ್ ಸಾವಿರ ರೂಪಾಯಿ ಮಾಡ್ತೀರಿ. ಇದು ಏನ್ ಮಾಡ್ಪಾರ, ಇದು ಯು ಪಿ ಸಿ ಲೆವೆಲ್ ಆಗ್ಬೇಕು. ಇವತ್ತು ಕೇಂದ್ರ ಸರ್ಕಾರ ಮಾಡ್ತಂದ್ರ ನೂರು ರೂಪಾಯಿ ತರ ಯು ಪಿ ಸಿ ನೀವು ಕೇವಲ ಸಾವಿರ ತೋತೀರಿ ನೀವು. ಅದಕ್ಕೆ ದಯಮಾಡಿ ನೀವೆಲ್ಲರೂ ಏನ್ ಮಾಡಬೇಕಪ್ಪ ಅಂದ್ರ ಇದು ನೂರು ರೂಪಾಯಿ ಆಗ್ಬೇಕು, ಕಡಿಮೆ ಫೀ ಮಾಡಬೇಕು. ಇದು ಆಗುವವರೆಗೆ ನಾವು ಯಾವತ್ತು ಹೋರಾಟ ಮಾಡ್ತೇವೆ ಅನ್ನೋದ್ರ ಬಗ್ಗೆ ಈ ಈ ಒಂದು ವೇದಿಕೆ ಮೂಲಕ ನಿಮ್ಗೆ ತಿಳಿಸ್ತಾ ಇದ್ದೇವೆ ನೀವು ಇಲ್ಲಿ. ಆಮೇಲೆ ಎರಡನೇ ಪಾಯಿಂಟ್ ಏನಪ್ಪಾ ಅಂದ್ರ ನೇಮಕಾತಿ ಕಾಲ್ಫಾರ್ ಮಾಡ್ತಾರೆ, ಕಾಲ್ಫಾರ್ ಮಾಡಿದ ತಕ್ಷಣ ಮುಂದೆ ಕಾಲ್ಫಾರ್ ಮಾಡ್ತಾವ, ಆಮೇಲೆ ಎಕ್ಸಾಮ್ ಬರ್ತಾವ. ಆ ಎಕ್ಸಾಮ್ ದಲ್ಲಿ ನೀವು ಸ್ಕ್ಯಾಮ್ ಮಾಡ್ತಾರೆ. ಸ್ಕ್ಯಾಮ್ ಅಂದ್ರೆ ಯಾವ ದುಡ್ಡು ಇರ್ತದೋ ದುಡ್ಡಿದವರಿಗೆ ಮಾತ್ರ ಪೋಷಣೆ ಮಾರಾಟ ಮಾಡ್ತಾರೆ ನೀವೆಲ್ಲರೂ. ಆದ್ದರಿಂದ ಇದು ಇದೇನಪ್ಪ ಅಂದ್ರ ಪಕ್ಷ ಅದು ಇದು ಭ್ರಷ್ಟಾಚಾರ ರಹಿತ ಅಂತ ಎಕ್ಸಾಮ್ ನಡೆಸ್ಬೇಕು ನೀವು. ಅಲ್ಲಿವರೆಗೆ ನಾವು ಬಿಡುವುದಿಲ್ಲ. ದಯಮಾಡಿ ನೀವು ಇಲ್ಲಿವರೆಗೆ ಏನಪ್ಪಾ ಅಂದ್ರ ಇಲ್ಲಿ ನಾವು ಏನ್ ಮಾಡ್ತೇವೆ ಅಂತ ಇಲ್ಲಿಂದ ಇವತ್ತು ನಾವು ಹೆಸರಿಟ್ಟಿದ್ದೇವೆ ಏನಪ್ಪ ಅಂದ್ರ ಇಲ್ಲಿ ಆಪರೇಷನ್ ವಿಜಾಪುರ ಸಂಗ್ರಾಮ ಇದು ಸ್ಥಾಪನೆ ಮಾಡಿದೆವು. ಆದ್ದರಿಂದ ತಮ್ಮೆಲ್ಲರಿಗೂ ಈ ಆಪರೇಷನ್ ವಿಜಯಪುರ ಸಂಗ್ರಾಮಕ್ಕೆ ಬಂದಿದ್ದಕ್ಕಾಗಿ ತಮ್ಮೆಲ್ಲರ ಧನ್ಯವಾದ ಹೇಳ್ತಾ ಇದ್ದೀನಿ. ಇಲ್ಲಿವರೆಗೆ ಇದು ಎಂಡಾಗಲ್ಲ. ಇದೇನಪ್ಪ ಅಂದ್ರ ನಮ್ಮ ಕರ್ನಾಟಕದ ವಿದ್ಯಾರ್ಥಿಗಳಿಗೂ ಒಂದು ನ್ಯಾಯವನ್ನು ಸಿಗುವವರೆಗೂ ನಾವು ಮುಂದುವರ್ತೇವೆ. ಇಡೀ ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ನಾವು ಹೋರಾಟ ಮಾಡ್ತೇವೆ, ನಾವು ಬಿಡುವುದಿಲ್ಲ. ನಾವು ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.
ಇಷ್ಟೊತ್ತವರೆಗೆ ನಮ್ಮ ನಿಮ್ಮನ ನೆಚ್ಚಿನ ತೆಲುಗು.